ಇವೆಲ್ಲ ಕುಬ್ಜಗಣಗಳು ಅಥವಾ ಲಿಲಿಪುಟ್ಸ್. ಸ್ವಲ್ಪ ಮುಖಗಳು ಸರಿಯಾಗಿ ಕಾಣಿಸ್ತಾ ಇಲ್ಲ, ಯಾರೂ ಬಂದು ಒಡೆದು ಹಾಕಿಲ್ಲ. ಇದು ಮಳೆ ಗಾಳಿ ಬಿಸಿಲಿಗೆ ಉದುರ್ತಾನೆ ಇರುತ್ತೆ. ಸೊ ಈ ಕಾರ್ನರಲ್ಲಿ ನಗುಮುಖ ಇರ್ತಕ್ಕಂಥದ್ದು ಅಂದರೆ ದೇವಾಲಯಗಳಿಗೆ ದೃಷ್ಟಿ ಆಗದೆ ಇರಲಿ ಅಂಥೇಳಿ ಮಾಡಿರ್ಬೋದು ಅಂತ. ಇಲ್ಲ 1400 ವರ್ಷಗಳ ಹಿಂದೆ ಈ ಥರ ಜನ ಇದ್ದರು ಅಂತಲೂ ಗುರುತಿಸ್ತೀವಿ. ಬಾದಾಮಿಯ ಮೂರು ಗುಹಾಲಯದಲ್ಲಿ ಒಳಗಡೆ ಮತ್ತು ಹೊರಗಡೆನೂ ಈ ಥರ ಶಿಲ್ಪಗಳನ್ನು ಗುರುತಿಸ್ತೀವಿ. ಇವರು ದ್ವಾರಪಾಲಕರು, ಆ ಕಡೆ ಈ ಕಡೆ ಜಯ ಮತ್ತು ವಿಜಯ. ನೋಡಿ, ವಾಸ್ತು ಪ್ರಕಾರ ಅಂದರೆ ಬಟ್ ಪ್ರೆಸೆಂಟ್ ಇದರೊಳಗಡೆ ವಿಷ್ಣುವಿನ ಶಿಲ್ಪ ಇಲ್ಲ. ಅದನ್ನ ಯಾರು ಕದ್ರು, ಎಲ್ಲಿಗೆ ಹೋದ್ರು ಅಂತ ಅದಕ್ಕೆ ಆದಂಥ ಯಾವುದೇ ಆಧಾರಗಳಿಲ್ಲ. ಆಮೇಲೆ ಕ್ರಿಸ್ತಶಕ 757 ಚಾಲುಕ್ಯ ರಾಜಮನೆತನ ಸಂಪೂರ್ಣವಾಗಿ ಅಂತ್ಯ ಹೊಂದಿದ್ರು. ಸೊ 8ನೇ ಶತಮಾನದ ಪ್ರಾರಂಭದಲ್ಲಿ ಕಳವಾಗಿದೆ. ಈಗ ನಾವು ನೋಡಿ ಬಂದಂಥ ಮೊದಲನೇ ಶಿವ ದೇವಾಲಯದಲ್ಲಿ ಲಿಂಗ ಅಖಂಡ ಬಂಡೆಯಲ್ಲೇ ಇತ್ತದು. ಇಲ್ಲಿ ಹೊರಗಡೆಯಿಂದ ಕೆತ್ತನೆ ಮಾಡಿ ಒಳಗಡೆ ಪ್ರತಿಷ್ಠಾಪನೆ ಮಾಡಿದ್ರು. I hope ಅದು ಒಳ್ಳೆ ಗ್ರಾನೈಟು, ಮಾರ್ಬಲ್ಲು ಇಲ್ಲ ಒಳ್ಳೆ ಮೆಟಲ್ ಇರ್ಬೋದು. So something unique, it was stolen. But ಎಲ್ಲಿ ಹೋಯ್ತು ಅನ್ನೋದಕ್ಕೆ ನಮ್ಮ ಹತ್ರ ಮತ್ತು ಯಾರ ಹತ್ರನೂ ಅದ್ರ ಬಗ್ಗೆ ಯಾವುದೇ ಮಾಹಿತಿಗಳು ಇಲ್ಲ. ಆಮೇಲೆ ಇಲ್ಲಿ ಒಳಗಡೆ ವಿಷ್ಣುವಿನ ಅವತಾರದ ಶಿಲ್ಪಗಳನ್ನು ನೋಡ್ತೀವಿ. ಸ್ವಲ್ಪ ಹಂಗೆ ಮೇಲೆ ನೋಡಿಬಿಡಿ ಸೀಲಿಂಗಲ್ಲಿ, ಅದು ವಿಷ್ಣುವಿನ ಮೊದಲನೇ ಅವತಾರ ಮತ್ಸ್ಯ ಅವತಾರ. ಮಧ್ಯಭಾಗದಲ್ಲಿ ಒಂದು ಕಮಲದ ಹೂವಿದೆ, ಅದರ ಸುತ್ತ 16 ಮೀನುಗಳಿದೆ. 16 ಅನ್ನೋದು ನೋ ಬಿಗ್ ಮೀನಿಂಗ್, ಅದು just for the beauty. So ವಿಷ್ಣುವಿನ ಮೊದಲನೇ ಅವತಾರ ಮತ್ಸ್ಯಾವತಾರ. ನೋಡಿ, ವಿಷ್ಣುವಿನ ಅವತಾರಗಳು ಬರ್ತಾ ಬರ್ತಾ ಬೆಳವಣಿಗೆ ಆಗುತ್ತೆ. ಎರಡನೇ ಅವತಾರ ಬಂದು ಕೂರ್ಮ ಆಮೆಯಾಗಿ. ಈಗ ಇಲ್ಲಿ ಎದುರುಗಡೆ ಕಾಣಿಸುತ್ತಲ್ಲ, ಇದು ಮೂರನೇ ಅವತಾರ. ಅಂದರೆ ನೋಡಲಿಕ್ಕೆ ಮಾನವನ ಶರೀರ, ಕಾಡು ಹಂದಿಯ ಮುಖ, ಕೈಯಲ್ಲಿ ಭೂದೇವಿಯನ್ನು ಹಿಡಿದಿರ್ತಕ್ಕಂಥದ್ದು. ಸೊ ಇಲ್ಲೇನಂದ್ರೆ ಕಥೆಯಲ್ಲಿ ಹೇಗಿದೆ ಅಂದ್ರೆ, ಹಿರಣ್ಯಾಕ್ಷ ಅನ್ನೋ ರಾಕ್ಷಸ ಈ ಭೂದೇವಿಯನ್ನ ಸಡನ್ ಆಗಿ ಕದ್ದು ಪಾತಾಳ ಲೋಕದಲ್ಲಿ ಮುಚ್ಚಿರ್ತಾನೆ. ಸೊ ಹಾಗಾಗಿ ವಿಷ್ಣು ಅವತಾರದಲ್ಲಿ ಹೋಗ್ತಕ್ಕಂಥದ್ದು. ಯಾಕಂದ್ರೆ wild boar have a good tusk, ಅದು ಅತ್ಯಂತ ವೇಗವಾಗಿ ಈಗಲೂ ಭೂಮಿಯನ್ನು ಕಟ್ ಮಾಡುತ್ತೆ. ಸೊ ಹಾಗಾಗಿ ವಿಷ್ಣು ಈ ಅವತಾರದಲ್ಲಿ ಹೋಗಿ ರಾಕ್ಷಸನನ್ನ ಸಂಹಾರ ಮಾಡಿದ ನಂತರ ಹೀಗೆ ಭೂದೇವಿಯನ್ನ ಹೊತ್ತು ತರ್ತಕ್ಕಂಥ ಶಿಲಾಮೂರ್ತಿ. ಶಿಲ್ಪಿಯ ಕಲ್ಪನೆ ಹೇಗಂದ್ರೆ ವಿಷ್ಣು ಭೂದೇವಿಯೊಂದಿಗೆ ನಾಗಲೋಕದಲ್ಲಿ ಹಾದು ಬರ್ತಕ್ಕಂಥದ್ದು. ಸೊ ನೋಡ್ಲಿಕ್ಕೆ ಅರ್ಧ ಮಾನವನ ಶರೀರ, ಅರ್ಧ ಹಾವಿನ ಶರೀರ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ವರಾಹ ಚಾಲುಕ್ಯರಿಗೆ ರಾಜಮುದ್ರೆ ಅಥವಾ ರಾಜಲಾಂಛನ ಆಗಿತ್ತು. ನಾನು ಆವಾಗಲೇ ಫಸ್ಟ್ ಕೇವಲ ಹೇಳ್ತಾ ಇದ್ದೆ, angels means assistant god and goddess, ಸಹಾಯಕ ದೇವಾನು ದೇವತೆಗಳು ಅಂತ. ಸೊ ಇಲ್ಲಿನೂ ಕೂಡ ಗಂಧರ್ವ ದಂಪತಿಗಳು. ಸ್ವಲ್ಪ ಹಂಗೆ ಇಲ್ಲಿ ಮೇಲೆ ನೋಡಿ, ಸ್ವಸ್ತಿಕ್ ಇದೆ. ಸ್ವಸ್ತಿಕ್ ಅನ್ನೋದು ಹಿಂದೂ ಧರ್ಮದಲ್ಲಿ ಒಂದು ವಿಜಯದ ಸಂಕೇತ. ಆಮೇಲೆ ಜೈನಲ್ಲಿ ಕೂಡ ಇದು ಗುಡ್ ಲಕ್ ಸಿಂಬಲ್. ಜೈನರು ಮತ್ತೆ ಇದು ಹಿಂದೂಗಳ ರಿಲಿಜನಲ್ಲಿ ಮಾತ್ರ ಇದನ್ನು ಜಾಸ್ತಿ ಗುರುತಿಸ್ತೀವಿ. ನೀವು ಚಾಲುಕ್ಯರ ದೇವಾಲಯಗಳನ್ನು ನೋಡುವಾಗ ಪಟ್ಟದಕಲ್ಲ ವೇಳೆಯಲ್ಲಿ ಕೆಲವು ದೇವಸ್ಥಾನದ ಕಿಟಕಿಗಳಲ್ಲಿ ಅಂದರೆ ವಿಂಡೋ ಈ ಥರ ಸ್ವಸ್ತಿಕ್ ಡಿಸೈನನ್ನು ಗುರುತಿಸ್ತೀವಿ. ಆಮೇಲೆ ಅಲ್ಲಿ ಕೆಳಗಡೆ ನೋಡಿ, ಸೀದಾ ಎದುರುಗಡೆ ಪೂರ್ತಿ ಕೆಳಗಡೆ ಇವೆಲ್ಲ ಲಿಲಿಪುಟ್ಸ್. ಅವ್ರದ್ದು ಹೇರ್ ಸ್ಟೈಲ್ ನೋಡಿ, ಕರ್ಲಿ ಹೇರ್ ಸ್ಟೈಲ್. ಸುಮಾರು ವರ್ಷಗಳ ಹಿಂದೆ ಭಾರತವನ್ನ ಬ್ರಿಟಿಷರು ಆಳಿದ್ರು. ಸೊ ಈಗ ಇಂಗ್ಲೆಂಡಲ್ಲಿ high court judges and parliament speaker ಈ ಥರ ಬಿಗ್ ಹಾಕೊಳ್ತಾರೆ. ನನ್ನ ಒಪಿನಿಯನ್ ಏನಂದ್ರೆ ಇನ್ಫ್ಲುಯೆನ್ಸ್ ಫ್ರಮ್ here. ಯಾಕಂದ್ರೆ 200 ವರ್ಷ ಅವ್ರು ಇಲ್ಲೇ ರಾಜ್ಯಭಾರ ಮಾಡಿದ್ರಲ್ಲ, ಬಹುಶಃ ಇದನ್ನ ನೋಡಿದ್ರು ನೋಡಿರ್ಬಹುದು ಅಂತ. ಹಾಗೆ 4 ಜನ ಮ್ಯೂಸಿಷಿಯನ್ಸು, ಒಬ್ಬ ಸಿಂಗರ್ ಥರ, ಒಬ್ಬ ಡಾನ್ಸರ್ ಥರ. ನೋಡ್ರಿ, ಇವರು ಮ್ಯೂಸಿಷಿಯನ್ಸು, ಇವನು ಸಿಂಗರ್, ಇವನು ಡಾನ್ಸರು. ಇವೊಂದು ಹೆಡ್ಫೋನ್ ನೋಡ್ರಿ, ಮೇ ಬಿ 1400 ವರ್ಷಗಳ ಹಿಂದೆನೆ ವಿಚಾರ ಮಾಡಿದ್ರೇನೋ ಫ್ಯೂಚರಲ್ಲಿ ಈ ಥರ ಹೆಡ್ಫೋನ್ ಬರುತ್ತೇನೋ ಅಂತ. ಬಟ್ ಕರೆಕ್ಟಾಗಿ ಅದು ಇಯರ್ ರಿಂಗ್ಸ್ ಸ್ವಲ್ಪ ಮೇಲ್ ಬಂದರೆ ಅದನ್ನ ನೋಡುವಾಗ you feel head phone ಥರ ಸಿಗ್ತಕ್ಕಂಥದ್ದು. ಆಮೇಲೆ ಇದು ವಿಷ್ಣುವಿನ 5ನೇ ಅವತಾರ, ವಾಮನ ಮೂರ್ತಿ, ಕೈಯಲ್ಲಿ ಕೊಡೆ ಹಿಡಿದಿರೋದು. ವಾಮನನ ನಂತರ ವಿಷ್ಣು ತ್ರಿವಿಕ್ರಮನಾಗಿ ಬೆಳೆದಿರೋದು. ಇದು ಮಹಾಬಲಿ ರಾಜ, ಅವನ ಹೆಂಡತಿ ವಿಂಧ್ಯಾವಳಿ, ಗುರುಗಳು ಶುಕ್ರಾಚಾರ್ಯ, ಹಿಂದ್ಗಡೆ 4 ಜನ ಮಹಾಬಲಿಯ ಸೈನಿಕರು. ಕಥೆಯಲ್ಲಿ ಹೇಗಂದ್ರೆ ಶುಕ್ರಾಚಾರ್ಯರು ಇವನಿಗೆ ಹೇಳಿರ್ತಾರೆ, ನೀನು ದೇವಾನು ದೇವತೆಗಳು ಮೆಚ್ಚುವ ಹಾಗೆ ಯಜ್ಞ ಯಾಗಾದಿಗಳನ್ನ ಮಾಡಿದ್ಯಾ ಅಂದ್ರೆ ಸ್ವರ್ಗಕ್ಕೆ ರಾಜನಾಗ್ತೀಯ ಅಂತ. ಸೊ ಹಾಗಾಗಿ ಅವನು ಪ್ರಿಪೇರ್ ಆದಾಗ ಕೈಲಾಸದಲ್ಲಿ ಇಂದ್ರ ಒಂದು ದೊಡ್ಡ ಕಾನ್ಫರೆನ್ಸ್ ಮಾಡ್ತಾನೆ. ಎಲ್ಲಾ ದೇವಾನು ದೇವತೆಗಳನ್ನ ಸೇರಿಸಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂತಾನೆ, ನಾನೇ ಸ್ವರ್ಗಕ್ಕೆ ರಾಜನಾಗಬೇಕು, ದಯವಿಟ್ಟು ಇವನನ್ನು ತೆಗೀರಿ ಅಂತ. ಸೊ ಅವಾಗ ವಿಷ್ಣು ಬಡ ಬ್ರಾಹ್ಮಣನ ವೇಷದಲ್ಲಿ ಕೈಯಲ್ಲಿ ಕೊಡ ಹಿಡಿದು ಅವನ ಆಸ್ಥಾನಕ್ಕೆ ಹೋಗಿ ಭಿಕ್ಷೆ ಕೇಳ್ತಾನೆ, 3 ಹೆಜ್ಜೆ ಇಡ್ಲಿಕ್ಕೆ ಜಾಗವನ್ನು ಕೊಡಂತ. ಅವನು ಒಪ್ಕೊಂಡ ನಂತರ ವಿಷ್ಣು ಹೀಗಿರೋನು ಹೀಗೆ ಬೆಳಿತಾನೆ. ಸೊ ಇದನ್ನ ತ್ರಿವಿಕ್ರಮ ಅಂತೀವಿ. ಅಂದ್ರೆ ಭೂಮಿಯಿಂದ ಆಕಾಶದ ಎತ್ತರಕ್ಕೆ ಬೆಳೆದು ಮೊದಲನೇ ಹೆಜ್ಜೆಯನ್ನು ಭೂಮಿಗೆ, ಎರಡನೇದನ್ನ ಆಕಾಶಕ್ಕೆ ಇಡ್ತಾನೆ. ಸೊ ಎರಡೂ ಕವರ್ ಆದ್ಮೇಲೆ ವಿಷ್ಣು ಕೇಳ್ತಾನೆ, ಮೂರನೇ ಹೆಜ್ಜೆ ಇಡ್ಲಿಕ್ಕೆ ಜಾಗ ಅಲ್ಲಿದೆ ಅಂತ ಹೇಳಿ. ಅತ್ಯಂತ ಪ್ರಾಮಾಣಿಕವಾಗಿ ಮಹಾಬಲಿ ಹೇಳೋದು ನನ್ನ ತಲೆ ಮೇಲೆ ಇಡು ಅಂತ ಹೇಳಿ. ಸೊ ನಾವಿಲ್ಲೇನ್ ನೋಡ್ತೀವಿ ಅಂದ್ರೆ ಮೂರನೇ ಹೆಜ್ಜೆಯನ್ನ ಅವನ ತಲೆ ಮೇಲಿಟ್ಟು ಪಾತಾಳಕ್ಕೆ ತಳತಕ್ಕಂಥ ಒಂದು ಶಿಲಾಮೂರ್ತಿ. ಇಲ್ಲಿ ಕಾಲು ಹಿಡಿದಿದ್ದಾರೆ ನೋಡಿ, ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, don't killed my father, don't killed my king ಅಂದಂಗೆ. ಅವನು looks like a warrior, Vishnu ನನ್ನೇ ಹೊಡಿಲಿಕ್ಕೆ ಹೋಗ್ತಕ್ಕಂಥ ಅರ್ಥವನ್ನ ಕೊಡ್ತಕ್ಕಂಥದ್ದು. ಅದು ರಾಕ್ಷಸನ ಫೇಸ್ ಅದು, ಅಂದ್ರೆ ಈ ತರ ಇರಬೇಕಾದ ಜನ ಅಂತ ರಾಕ್ಷಸನ ಒಂದು ಮುಖ ಅದು. ಇಲ್ಲೆಲ್ಲ ಬಣ್ಣ ಮಾಡಿದ್ದಾರೆ ನೋಡಿ, ಇದೆಲ್ಲ 1400 ವರ್ಷಗಳ ಹಿಂದಿನ ಪೇಂಟಿಂಗ್ ನೋಡ್ರಿ. ಇದು ಪಿಂಕ್ ಕಲರು, ಮೇಲೆ ಕಂಟಿನ್ಯೂ ನೋಡ್ರಿ, ಪಿಂಕ್ ರೂಟ್ಸ್ ತರ ಬರುತ್ತೆ. ಆಮೇಲೆ ಇಲ್ಲಿ ಗಾರ್ಲ್ಯಾಂಡ್ ಮಾಲೆ ತರ ಇದೆ. You follow my finger ನೋಡಿ, ಇದೊಂದು female face, eyes, hair style, neck, shoulder, hands and body ಎಲ್ಲ 1400 ವರ್ಷಗಳ ಹಿಂದಿನ ಬಣ್ಣ, ಬಟ್ ಎಲ್ಲ ಅಳಕ್ಕೆ ಹೋಗ್ತಾ ಇದೆ. ಸ್ವಲ್ಪ ಇಲ್ಲಿ ಮೇಲಿದೆ ನೋಡಿ ಡೈಮಂಡ್ ಡಿಸೈನ್ ತರ ಬೀಮಲ್ಲಿ ಅದು. ಆಮೇಲೆ ಸ್ವಲ್ಪ ಇಲ್ಲಿದೆ ನೋಡಿ, ಸ್ವಲ್ಪ ಇಲ್ಲಿ ಈ ಕಡೆ ತಿರುಗಿ, ಇದೆಲ್ಲ ಹರ್ಬಲ್ ಪೇಂಟೆಡ್, 1400 ವರ್ಷಗಳ ಹಿಂದೆನೆ ಮಾಡಿರ್ತಕ್ಕಂಥದ್ದು. ಒಳಗಡೆ ಹೋಗೋದು ಬೇಡ, ಏನಿಲ್ಲ, ನಮಗೆ ಜಾಸ್ತಿ ಸಮಯ ನೆಕ್ಸ್ಟ್.